Welcome back ಸ್ನೇಹಿತರೆ, ನಾನು ಈ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇಡ್ತಿರುವಂತಹದ್ದು ಏನಪ್ಪ ಅಂದರೆ ಅದುವೇ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ 635 ಹಾಸ್ಟೆಲ್ ವಾರ್ಡನ್ ಹುದ್ದೆಗಳ ನೇಮಕಾತಿಯ ಬಗ್ಗೆ ನಾನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅದಕ್ಕಿಂತ ಮುಂಚಿತವಾಗಿ ನೀವ್ಯಾರಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಪರ್ಟಿಕ್ಯುಲರಲ್ಲಿ ಇಲ್ಲಿ ತುಂಬ ಕಾಲ್ಫಾರ್ಮ್ ಆಗಿದೆ. ಒಟ್ಟು 7267 ಹುದ್ದೆಗಳು ಕಾಲ್ಫಾರ್ಮ್ ಆಗಿವೆ. ಆದರೆ ನಾನು ಇವತ್ತು ಪರ್ಟಿಕ್ಯುಲರ್ ಆಗಿ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳನ್ನು ಮಾತ್ರ ನಿಮ್ಮ ಮುಂದೆ ತರುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಸ್ನೇಹಿತರೆ. ಒಟ್ಟು 635 ಹಾಸ್ಟೆಲ್ ಹುದ್ದೆಗಳು ಕಾಲ್ಫಾರ್ಮ್ ಆಗಿರುವಂಥದ್ದು. ಸ್ನೇಹಿತರೆ, ಈ ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು ಏನಿದೆ ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟಿದೆ ಅದೆಲ್ಲವನ್ನು ನೋಡೋಣ ಬನ್ನಿ. ಎಸ್ ಸ್ನೇಹಿತರೆ, ಹಾಸ್ಟೆಲ್ ವಾರ್ಡನ್ ಹುದ್ದೆಗಳು 346 ಹುದ್ದೆಗಳು ಪುರುಷರಿಗೆ ಇರುವಂಥದ್ದು. URಗೆ ಬಂದುಬಿಟ್ಟು 143, EWSಗೆ 34, OBCಗೆ 93, SCಗೆ 51, STಗೆ 25, ಫೋರ್ತ್ ಎಗೆ 4, HIBಗೆ 4, LDಗೆ 3, ಅದರ್ಸ್ಗೆ 3, ಇನ್ನು ESMಗೆ 34 ಎನ್ನುವಂಥದ್ದು ಗೊತ್ತಿರಲಿ. ಇನ್ನು ವುಮೆನ್ಸಲ್ಲಿ 289, UR ಏನಿದೆ ಅದಕ್ಕೆ 119, EWSಗೆ 28, OBCಗೆ 78, SCಗೆ ಬಂದು 43, ಇನ್ನು STಗೆ ಬಂದು 21, ಫೋರ್ತ್ ಎನ್ಗೆ 3, HIBಗೆ 4, LDCಗೆ 3 ಹಾಗೂ ಅದರ್ಸ್ಗೆ 3, ಇನ್ನು ESM ಏನಿದೆ 28 ಹುದ್ದೆಗಳು ಇರುವಂಥದ್ದು. ಸ್ನೇಹಿತರೆ, ಎಷ್ಟು ಹುದ್ದೆಗಳು ಅಂತ ಗೊತ್ತಾಯಿತು. ಒಟ್ಟು 635 ಹುದ್ದೆಗಳು, ಪುರುಷರಿಗೆ 349, 346, ಇನ್ನು ಮಹಿಳೆಯರಿಗೆ 289. ಹಾಗಾದರೆ ಏನು ಮಾಡಿರಬೇಕು, ಕ್ವಾಲಿಫಿಕೇಷನ್ ಏನು ಅಂತ ನೋಡೋದಾದರೆ ಫಸ್ಟ್ ಕ್ವಾಲಿಫಿಕೇಷನ್ ನೋಡೋಣ ಸ್ನೇಹಿತರೆ. 4 years integrated graduation degree course of regional college of education of NCERT or other NCTE recognised institution in the concerned subject ಅಥವಾ bachelor degree from the any recognised university. ಅಂದರೆ ಕಾನೂನುಬದ್ಧವಾದಂತಹ ಯಾವುದೇ ವಿಶ್ವವಿದ್ಯಾಲಯದಲ್ಲಿ ಡಿಗ್ರಿ ಪಡೆದಿದ್ರೆ ನೀವು ಇಲ್ಲಿ ಅಪ್ಲೈ ಮಾಡಬಹುದು. ಹಾಗಾದರೆ ಏಜ್ ಲಿಮಿಟ್ ಎಷ್ಟು? ಅಪ್ ಟು 35 ಇಯರ್ಸ್ ಜನರಲ್ ಆಗಿ ಯಾರಿದ್ದಾರೆ ಅವರ ಅಪ್ ಟು 35 ಯಾವುದೇ ಇನ್ಕಮ್ ಸರ್ಟಿಫಿಕೇಟ್ ಇಲ್ಲದೆ ಹಾಕಬಹುದು. ಏಜ್ ರಿಲ್ಯಾಕ್ಷನ್ಸ್ ಬಂದು SC, ST, OBCಗೆ ಅದರ್ ಕ್ಯಾಟಗರಿಗೆ as per the under the Government of India rules ಪ್ರಕಾರ ಎಷ್ಟು ವರ್ಷ ಇರುತ್ತೆ? 3 ಇಯರ್ಸ್ ಇರುತ್ತೆ. ಅದರಲ್ಲಿ ನೀವು 38ರವರೆಗೂ ಅಪ್ಲೈ ಮಾಡ್ಬೋದು. Up to 55 years of for the EMRS employees. ಈಗ ಆಲ್ರೆಡಿ ಏಕಲವ್ಯ ಇದರೊಳಗಡೆ ಕೆಲಸ ಮಾಡ್ತಿರುವಂಥವ್ರಿಗೆ 55 ವರ್ಷದವರೆಗೂ ರಿಯಾಯಿತಿ ಇರುವಂಥದ್ದು, ವಿನಾಯಿತಿ, ರಿಯಾಯಿತಿ ಅಲ್ಲ ವಿನಾಯಿತಿ ಇರುವಂಥದ್ದು ಸ್ನೇಹಿತರೆ. ಈಗ ನಾವು ಎಷ್ಟು ಹುದ್ದೆಗಳು, ಏನು ಕ್ವಾಲಿಫಿಕೇಷನು, ಎಷ್ಟು ಏಜ್ ಲಿಮಿಟು ಅಂತ ನೋಡಿದ್ದು ಈಗಾಗಲೇ ಆಗಿದೆ. ಹಾಗಾದರೆ ಸಂಬಳ ಎಷ್ಟಿರುತ್ತೆ ಅಂತ ನೋಡೋಣ. ಸಂಬಳದ ಬಗ್ಗೆ ನೋಡೋದಾದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಸಂಬಳ. ಹಾಸ್ಟೆಲ್ ವಾರ್ಡನ್ ಮೇಲ್ ಫೀಮೇಲ್ ಯಾರೇ ಆದರೂ ಕೂಡ ಲೆವೆಲ್ 5ನಲ್ಲಿ ಸಿಗುತ್ತೆ. 29,200ರಿಂದ 92,300 ಒಳ್ಳೆ ಸ್ಯಾಲ್ರಿ ಇರುವಂಥದ್ದು ಸ್ನೇಹಿತರೆ. 92,500 ಹತ್ತತ್ರವರೆಗೂ ಇರುವಂಥದ್ದು. ಈಗ ನಾವು ಪೋಸ್ಟ್ಗಳನ್ನು ನೋಡಿದ್ವಿ, ಕ್ವಾಲಿಫಿಕೇಷನ್ ನೋಡಿದ್ವಿ, ಏಜನ್ನು ನೋಡಿದ್ವಿ, ಸ್ಯಾಲ್ರಿಯನ್ನು ನೋಡಿದ್ವಿ. ಹಾಗಾದರೆ ಎಕ್ಸಾಮ್ ಹೇಗಿರುತ್ತೆ ಅದನ್ನು ಕೂಡ ಒಮ್ಮೆ ನೋಡಿಬಿಡೋಣ. ಎಸ್ ಸ್ನೇಹಿತರೆ, ಹಾಸ್ಟೆಲ್ ವಾರ್ಡನ್ಗೆ 2 ಟೈರಲ್ಲಿ ಎಕ್ಸಾಮ್ ನಡೆಯುತ್ತೆ. ಫಸ್ಟ್ ಟೈರಲ್ಲಿ ಪ್ರಿಲಿಮಿನರಿ ಎಕ್ಸಾಮ್ ಅಂತ ಆಗುತ್ತೆ. ಅದರಲ್ಲಿ 100 ಮಾರ್ಕ್ಸ್ಗೆ ಇರುವಂಥದ್ದು. ಎಲ್ಲವೂ ಕೂಡ ಆಬ್ಜೆಕ್ಟಿವ್ ಟೈಪ್ ಅಂದರೆ ಟಿಕ್ ಮಾರ್ಕಲ್ಲಿ ಇರುತ್ತೆ. 100 ಮಾರ್ಕ್ಸ್ಗೆ ಇರುವಂಥದ್ದು. ಅದರಲ್ಲಿ ನೀವು ನೋಡ್ಬೋದು ಕನ್ನಡ, ಸಾರಿ ಕನ್ನಡ ಅಲ್ಲ, ಅದರಲ್ಲಿ ಜನರಲ್ ಅವೇರ್ನೆಸ್ಗೆ 10 ಮಾರ್ಕ್ಸ್ಗಳು, ರೀಜನಲ್ ಎಬಿಲಿಟಿಗೆ 15, ಕರೆಂಟ್ ಅಫೇರ್ಸ್ ಅವೆಲ್ಲ ಇರುತ್ತಲ್ಲ ನಾಲೆಡ್ಜ್ 15, ಕ್ವಾಂಟಿಟೇಟಿವ್ ಅಪ್ಡೇಟ್ ಏನಿರುತ್ತೆ ಅದಕ್ಕೆ 30, ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂದರೆ ಜನರಲ್ ಇಂಗ್ಲೀಷು, ಜನರಲ್ ಕನ್ನಡ ಅಥವಾ ಅಂಡ್ ರೀಜನಲ್ ಲ್ಯಾಂಗ್ವೇಜ್, ಇಲ್ಲ ಇಂಗ್ಲೀಷು ಇಲ್ಲ ಕನ್ನಡ ಇವೆರಡು ಸೇರಿಸಿ 30 ಮಾರ್ಕ್ಸ್ಗೆ ಇರುವಂಥದ್ದು. ಟೋಟಲ್ 100 ಮಾರ್ಕ್ಸು. ಇದರಲ್ಲಿ ಪಾಸ್ ಆದರೆ 1:10ಗೆ ಆಯ್ಕೆ ಮಾಡ್ತಾರೆ. ಸ್ನೇಹಿತರೆ, ನಿಮಗೆ ಇಲ್ಲಿ ನೋಡಿ ಕನ್ನಡದಲ್ಲಿ ಅಂದರೆ ಕರ್ನಾಟಕದಲ್ಲಿ 10 ಸೀಟ್ಗಳು ಮಾತ್ರ ಇರುವಂಥದ್ದು. ನೀವು ಕನ್ನಡದಲ್ಲಿ ಎಕ್ಸಾಮ್ ಬರೀತೀರಾ ಅಂದರೆ ಈ 10ಕ್ಕೆ ಆಯ್ಕೆ ಆಗ್ತೀರಾ. ಇಂಗ್ಲೀಷು ಮತ್ತು ಕನ್ನಡ ನಿಮ್ಗೆ ಎರಡೂ ಬೇಕಾಗಿರುವಂಥದ್ದು. ಇನ್ನು ಇಲ್ಲಿ ಕೊಟ್ಟಿದ್ದಾರೆ ಆಪ್ಷನ್ ನೋಡ್ಬೋದು, regional language limited scheduled the language of the state having a notify vacancy. ಅಂದರೆ ನೀವೇನು ಲ್ಯಾಂಗ್ವೇಜ್ ಏನಿದೆ ಅದನ್ನು ನೀವು ಒಂದನ್ನು ಆಯ್ಕೆ ಮಾಡ್ಕೋಬೋದು. ಅದ್ರ ಜೊತೆ ಹಿಂದಿ ಅಥವಾ ಇಂಗ್ಲೀಷ್ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೊಂಡು ಇರಬೇಕಾಗುತ್ತೆ. ಇನ್ನು 1:10ನಲ್ಲಿ ನೀವೇನಾದರೂ ಫಸ್ಟ್ ಪೇಪರನ್ನು ಪಾಸ್ ಆಗಿದ್ದೇ ಆದರೆ ನಿಮಗೆ ಮತ್ತೊಂದು ಎಕ್ಸಾಮ್ ಇರುತ್ತೆ. ಅದರಲ್ಲಿ ಆಬ್ಜೆಕ್ಟಿವ್ ಟೈಪ್ ನಂಬರ್ 40 ಇರುತ್ತೆ. 40ಕ್ಕೆ 40 ಮಾರ್ಕ್ಸ್ಗಳಿರುತ್ತೆ. ಇನ್ನು 15 ಏನಿರುತ್ತೆ ಕ್ವಶನ್ಸ್ ಇರುತ್ತೆ, ಅದು ಡಿಸ್ಕ್ರಿಪ್ಷನ್ ಬರೀಬೇಕಾಗುತ್ತೆ. ಸೊ 3 ಅವರ್ ಇರುತ್ತೆ. ಟೋಟಲ್ಲು 100 ಮಾರ್ಕ್ಸ್ಗೆ ಇರುವಂಥದ್ದು. 55 ಕ್ವಶನ್ಸು 100 ಮಾರ್ಕ್ಸ್ಗೆ ಇರುವಂಥದ್ದು. ಟೋಟಲ್ 2 ಪೇಪರ್, ಫಸ್ಟ್ ಪೇಪರ್ 100, second paper 100 ಇರುವಂಥದ್ದು. ಫಸ್ಟ್ ಪೇಪರಲ್ಲಿ 1 ಪಾಸ್ ಆದವ್ರನ್ನ 1:10ಗೆ ಆಯ್ಕೆ ಮಾಡ್ತಾರೆ. 1:10ನಲ್ಲಿ ನೀವು ಈ ಎಕ್ಸಾಮನ್ನು ಬರೀತೀರಾ, ಕ್ಲಿಯರ್ ಆಗುತ್ತೆ. ಕ್ಲಿಯರ್ ಆದರೆ ನೀವು ಹಾಸ್ಟೆಲ್ ವಾರ್ಡನ್ ಇದಾಗ್ತೀರಾ. ಸ್ನೇಹಿತರೆ ನೋಡಿ, ಕನ್ನಡದಲ್ಲೂ ಕೂಡ ನಿಮಗೆ ಎಕ್ಸಾಮ್ ಇರುತ್ತೆ ಅನ್ಸುತ್ತೆ. ಡಿಸ್ಕ್ರಿಪ್ಷನ್ ಇಂಗ್ಲೀಷಲ್ಲೇ ಕೊಡ್ತಾನೆ, ಕನ್ನಡದಲ್ಲೇ ಕೊಡ್ತಾನೆ ಅಂದರೆ ನೀವು ಕನ್ನಡ ಹುದ್ದೆಗಳಿಗೆ ಅಪ್ಲೈ ಮಾಡಿದರೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಕೊಡಬಹುದು. ಆಗ ನೀವು ಕನ್ನಡದಲ್ಲಿ ಆನ್ಸರ್ ಮಾಡ್ಬೋದು. ಒಂದು ವೇಳೆ ಕನ್ನಡದಲ್ಲಿ ಇಲ್ಲ ಅಂದರೆ ಏನು ಮಾಡ್ತೀರಾ ಅಂದರೆ ಅವಾಗ ನೀವು ಇಂಗ್ಲೀಷಲ್ಲೇ ಆನ್ಸರನ್ನು ಮಾಡಬೇಕಾಗುತ್ತೆ, ನೋಡಬೇಕಾಗುತ್ತೆ. ಸ್ನೇಹಿತರೆ, ಕನ್ನಡ ಲ್ಯಾಂಗ್ವೇಜನ್ನು ಆಯ್ಕೆ ಮಾಡೋದ್ರಿಂದ ನಮಗೆ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಕೊಡೋ ಚಾನ್ಸಸ್ ಇದೆ. ಸ್ನೇಹಿತರೆ, ಇಷ್ಟು ಅಂದರೆ ಆರಂಭದಲ್ಲಿ 635 ಪೋಸ್ಟ್ಗಳು ಅಂತ ತೋರಿಸಿದ್ವಿ. ಅದರೊಳಗಡೆ ನಿಮಗೆ ಎಲ್ಲ ಹುದ್ದೆಗಳಿಗೂ ನೀವು ಅರ್ಹರು, ಆದರೆ ನೀವು ಕರ್ನಾಟಕದಲ್ಲಿ ಜಾಬ್ ಮಾಡಬೇಕು ಅಂದರೆ ನಿಮಗೆ 10 ಪೋಸ್ಟ್ಗಳು ಮಾತ್ರ ಇರುವಂಥದ್ದು. ಇದುವೇ ರಿಯಾಲಿಟಿ ಸ್ನೇಹಿತರೆ. ಇಷ್ಟೇ ನಿಮಗೆ ಹೇಳುವಂಥದ್ದು ನಾನು. ಇದರೆಲ್ಲರ ಮಾಹಿತಿ ನಿಮಗೆ ಬೇಕು, ಎಲ್ಲದಕ್ಕೂ ಎಲಿಜಿಬಲ್. ಆದರೆ ನೀವು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಬರ್ತೀರಾ ಅಂದರೆ ನಿಮಗೆ ಸಿಗುವಂಥದ್ದು ಕೇವಲ 10 ಪೋಸ್ಟ್ಗಳು. ಸೊ ಈ ರಿಯಾಲಿಟಿಯನ್ನು ನಿಮ್ಮ ಮುಂದೆ ಇಡುವಂಥದ್ದು. ಹಾಗೆ ಇಂತಹದ್ದೇ ಅಪ್ಡೇಟನ್ನು ಸದಾ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ತಪ್ಪದೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.